ఇది బార్డర్ విలేజ్ కాబట్టి కన్నడం సరిగ్గా వచ్చేలా తెలుగులో మాట్లాడతాను అందరూ సహకరించారు ఈరోజు షేరిండెట్ల ఈడ రామలింగారెడ్డి కానీ సర్వజ్ఞుడు మన రెడ్డి ఎంఎన్ఎమ్ సినిమా మోతిపల్లి ప్రకాష్ రంగప్ప కుప్పంపల్లిమ మా చూ మన అందరూ లీడర్షిప్ ఏమి తప్పు తెలుసుకోవద్దండ అందరి పేర్లు చెప్పాలంటే చెప్తాను తప్పు తెలుసుకోవద్దండ అందరూ మా నాలుగు పంచాయతీలని కాను కూడా ముఖ్యమైన లీడర్లంతా కూడా ఈరోజు చేరిండారు ఇది విశేషంగా ఈరోజు పిలిచిండేది ఏమిటి అంటే అభినందన సభ అని పిలిచిండారు నిన్న మొన్న ఆదివారం నడిచిండేట్లా ఒక కార్యక్రమానికి అభినందన సభ అని పిలిచిండదు దాంట్లో మన తాలూకులో ఫస్ట్ కొత్తూరు మంజునాథ్ కలియుగ కర్ణ అని పేరు తెచ్చుకున్నాడు మీకందరికీ తెలిసిన విషయం ఒకే దీంట్లో కాదు చీరలు దాంట్లో కాదు వేరే వేవురికి కానీ మగవాళ్ళు కానీ స్కూళ్ళు కానీ దేవస్థానాలకు కానీ ఆయన కలియుగ కర్ణుడు అని చెప్పచ్చు ఈ ఈరోజు మనకు కొత్తైన ఆదినారాయణ అనేవాడు రెండో కలియుగ కర్ణుడును అనిపించుకోవాలనేట్ల ఉద్దేశం ఉంది ఆయన ఎందుకంటే మన గట్టుబడులో కావచ్చు ఈరోజు తాయలూరులో కావచ్చు ఎంత ధారాళంగా చీరలే కావచ్చు అన్ని అరేంజ్మెంట్కి వచ్చిండే వాళ్ళకి భోజనాలు లేవచ్చు అన్నీ కూడా ఏమీ కొరత లేకుండా ఎవరి దగ్గర ఒక మాట ఎవరు అనిపించుకోకుండా ఎవరు భోంచేయకుండా పోవలేదు ఇచ్చిండే గిఫ్ట్ అందరూ కూడా తీసుకొని పోయి ఉండరు వచ్చిండొచ్చు జనాలు ఏమో పది మంది ఐదు మంది ఆపక్కళ్ళు ఇప్పకళ్ళు చీరలు ఇస్తామంటే ఆశ ఆడరు వచ్చిండరు అంతేగాని నాలుగు పంచాయతీ వాళ్ళే వచ్చిండేది ముఖ్యంగా నాలుగు పంచాయతీలు ఇంకా కూడా ఇంటికి ఒకరు ముగ్గురు ఇద్దరు ఆడోళ్ళు ముగ్గురు దాంట్లో మేము కూడా మాది కూడా ఏమి అంటే ఎందరన్నా రావచ్చు మనం నాలుగు పంచాయతీల్లో అని చెప్పిన్నాం మేము కూడా ఆడోళ్ళు దాన్ని ఇంకా దిండిగా చేరిండ్రి దిండిగా కూడా ఎవరిది ఏమీ కొరత లేదు ఈ ఆదినారాయణ అనేవాడు ఇప్పుడు సంవత్సరం అప్పుడే నిలిచిండే ఎలక్షన్కి మంచి వ్యక్తి ఆయన గురించి ఎవరు యా రకమైన చీకే ఇవి చేసే పని లేదు దారుణంగా ఆయన మంచి పేరు తీసుకోవాలని మా తలకి వచ్చిన్నాడు ఆయనకు ముందర కూడా మంచిదైతుంది తరే మహిళ ఆయన ముందరికి పోతాడు అని కోరుకుంటా ఈ నాలుగు మాటలు మాట్లాడిన దానికి నాకు బాగా పర్మిషన్ ఇచ్చిందని మీకు అందరికీ మీడియా వాళ్ళకి ముఖ్యంగా మీడియా వాళ్ళకి చేరిన వాళ్ళకి ధన్యవాదాలు ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿರೋದು ಅಭಿನಂದನಾ ಸಮಾರಂಭಕ್ಕೆ ಸಮಾರಂಭಕ್ಕೆ ಆಗಮಿಸಿ ಆಗಮಿಸಿರುವ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನಮ್ಮ ನೆಚ್ಚಿನ ಲೀಡರ್ಸ್ಗಳಿಗೆ ಎಲ್ರಿಗೂ ವಂದಿಸುತ್ತಾ ನಮ್ಮ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಯಿತು ಅನ್ನೋ ತುಂಬ ಸಂತೋಷಕರವಾದ ವಿಷಯ ಈ ವಿಷಯಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಂತ ಎಲ್ಲ ನಮ್ಮ ಲೀಡರ್ಗಳೆಲ್ಲ ಕರೆದು ಮತ್ತು ನಮ್ಮ ಆದಿನಾರಾಯಣ ಸಾರ್ರವರು ಹಾಗೂ ನಮ್ಮ ಕೊತ್ತೂರು ಮಂದಿರವರ ಸರ್ಕಾರದಿಂದ ಭಾಳ ಎಲ್ಲ ಯಾವೊಂದು ವಿಧವಾದ ಅಡಚಣೆಗಳಿಲ್ಲದೆ ಯಾರಿಗೂ ಅನಾನುಕೂಲ ಆಗದೆ ಭಾಳ ವೀರಮಣೆಯಿಂದ ನಡೆಯಿತು ಮತ್ತು ಪ್ರತಿಯೊಬ್ಬರಿಗೂ ಚೀರೆಗಳು ನಮ್ಮ ಇವರು ಸರ್ವಜ್ಞಗೌಡರು ಭಾಳ ಅಚ್ಚುಕಟ್ಟಾಗಿ ಭಾಳ ಬಾಸ್ಕಲ್ ಥರ ಐನೂರು ಜನಕ್ಕೆ ಜರುಕೊಂದು ಮಿತಿ ಮಿತಿಗೊಳಿಸಿ ಗೇಟ್ ಮುಖಾಂತರ ಎಲ್ಲರನ್ನು ಲೈನ್ ಮುಖಾಂತರ ಕೊಟ್ಟು ಯಾರು ಇದು ಇದು ಅಕ್ಷಭೇಧ ಆಗಲಿ ಯಾರು ತೊಂದರೆ ಆಗದೆ ಅವರು ವಿತರಣೆ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು ವಿತರಣೆ ಮಾಡಿದ್ವು ಭಾಳ ಅನುಕೂಲ ಜನರಿಗೂ ಭಾಳ ಅನುಕೂಲ ಆಯಿತು ಊಟ ವಸತಿ ಊಟ ಮತ್ತು ನೀರು ಎಲ್ಲ ಸೌಕರ್ಯ ಮಾಡಿದ್ವಿ ಅದನ್ನು ಎಲ್ಲ ತೊಂದರೆ ಇಲ್ಲದೆ ಎಲ್ರಿಗೂ ಸಕಾರ ಆಯಿತು ಅದರಿಂದ ಎಲ್ಲರೂ ಒಂದು ಸುತ್ತ ಈ ನಾಲ್ಕು ಮಾತುಗಳನ್ನ ಕೊಟ್ಟವರಿಗೆ ಒಂದು ಸುತ್ತ ನನ್ನ ಮಾತು ನಿಲ್ಲಿಸ್ತಾ ಇದ್ದೀನಿ ದೀರ್ಘ ಸುಮಂಗಳಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ಮೊದಲಿಗೆ ಆದನಾರಾಯಣ್ಣು ಮತ್ತು ಅವರು ಸ್ಟಾರ್ಟ್ ಮಾಡಿದ್ದು ಆದರೆ ಅವರು ಅಕಾಲಿಕ ಮರಣದಿಂದ ಪಾಪ ಅವರು ಇಲ್ಲದೇ ಇದ್ದರು ಮೊನ್ನೆ ಫಂಕ್ಷನ್ನಲ್ಲಿ ಆದರೆ ಅವರು ತಮ್ಮ ಅದೇ ಶ್ರಮ ವಹಿಸಿ ಅವರು ಮುಂದಾಳತ್ವದಲ್ಲಿ ಅದರ ಜೊತೆಗೆ ನಮ್ಮ ರಾಮಲಿಂಗಾರೆಡ್ಡಿಯವರು ಸೇರಿಕೊಂಡು ಕಾರ್ಯಕ್ರಮವನ್ನು ಇಲ್ಲಿ ನಮ್ಮ ನೆರೆದಿರ್ತಕ್ಕಂಥ ನಮ್ಮೆಲ್ಲ ಗ್ರಾಮ ನಾಲ್ಕು ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಾವು ಆ ಮಳೆ ನೋಡಿಬಿಟ್ಟು ನಡೆಯ ಕಾರ್ಯಕ್ರಮ ನಡೀತದೆ ಇಲ್ಲ ಅಂತಿದ್ವು ಆದರೆ ಬೆಳಗ್ಗೆ ಎಂಟು ಗಂಟೆಯಷ್ಟು ಏಳು ಗಂಟೆಗೆ ರಾಮಲಿಂಗಾರೆಡ್ಡಿ ಸರ್ವಜ್ಞಗೌಡರು ಎಲ್ಲ ಸೇರಿ ಎಲ್ಲ ಇಲ್ಲಿರೋ ಇಲ್ಲಿರೋ ಎಲ್ಲ ಕಾರ್ಯಕರ್ತರು ಎಲ್ಲ ಕಷ್ಟಪಟ್ಟು ಮಾಡಿದ್ರಿಂದ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತು ನಮ್ಮ ಮಾಧ್ಯಮದವರು ಒಂದು ಪ್ರಶ್ನೆ ಕೇಳಿದ್ರು ನಿಮ್ಮ ಪಂಚಾಯತಿ ಅವರು ಬೇರೆಯವರು ಯಾರನ್ನ ಬಂದಿರ್ತಾರೆ ಅಂತ ಅದೇ ಇದು ಆದಿನಾರಾಯಣವರು ಅವ್ರ ಸ್ವಂತ ಕಷ್ಟ ಇಂದ ಕೊಡ್ತಾ ಇದ್ದಾರೆ ಅವ್ರ ಕಾರ್ಯಕ್ರಮಕ್ಕೆ ಯಾರೋ ಅಕ್ಕಪಕ್ಕದವರು ಒಬ್ಬರು ಇಬ್ರು ಬಂದ್ರೆ ನಾವು ಅವ್ರನ್ನ ಅನ್ನೋಕ್ಕಾಗಲ್ಲ ಅದು ಎಲ್ಲರೂ ಕೊಡ್ತೀವಿ ಅಂದರೆ ಎಲ್ಲರೂ ಆಸೆಗೆ ಬರ್ತಾರೆ ಆದ್ರ ಅದ್ರ ತಪ್ಪ ತಿಳ್ಕೊಬೇಡಿ ಅದರಿಂದ ಅಂತ ಪ್ರಶ್ನೆಗಳನ್ನು ದಯವಿಟ್ಟು ಕೇಳಬೇಡಿ ಏನೋ ಅವ್ರ ಕೊಡ್ತಾ ಇದ್ರ ಕಷ್ಟಪಟ್ಟು ಆದ್ರಿಂದ ಕಾರ್ಯಕ್ರಮನ ಎಲ್ಲರೂ ಯಶಸ್ವಿಯಾಗಿ ಮಾಡಿದಕ್ಕೆ ಅವ್ರಿಗೆಲ್ಲರಿಗೂ ನಮಸ್ಕಾರ ಮಾಡ್ತಾ ನಿಮಗೂ ನಮಸ್ಕಾರ ಮಾಡ್ತಾ ನಮ್ ಮಾತನ್ನು ಮುಗಿಸ್ತಾ ಇದ್ದೀವಿ ನಮ್ಮ ಪಂಚಾಯತಿ ಒಂದೂವರೆ ಸಾವಿರ ಜನ ಬಂದಿದ್ರು ಒಂದೂವರೆ ಸಾವಿರ ನಾವು ಕರೆಕ್ಟಾಗಿ ಹೇಳ್ತೀವಿ ಎಷ್ಟು ಜನ ಬಂದಿದ್ರು ಅಷ್ಟೇ ಮಿತ್ರವ್ರಿಗೆ ಸ್ವಾಗತವನ್ನು ಬಯಸ್ತಾ ನಾಲ್ಕು ಪಂಚಾಯತಿಗಳಿಂದ ಬಂದಿರತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರಿಗೂ ಒಂದಿಸ್ತಾ ಇವತ್ತೇನು ದೀರ್ಘ ಸುಮಂಗಳಿ ಭವ ಕಾರ್ಯಕ್ರಮದ ಅಭಿನಂದನಾ ಸಮಾರಂಭ ಸಮಾರಂಭವನ್ನು ಏರ್ಪಡಿಸಿ ಇವತ್ತು ಪತ್ರಿಕಾ ಮಾಧ್ಯಮದವ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ನಮ್ಮ ಬುಳವಾಲ್ ತಾಲೂಕಿನ ನೆಚ್ಚಿನ ನಾಯಕರಾದಂಥ ಆದಿನಾರಾಯಣನ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ಕರೆದಿದ್ದಾರೆ ಅವರು ನಮ್ಮ ಕೊತ್ತೂರು ಮಂಜಣ್ಣನವರ ಹಾಕ್ಕೊಟ್ಟ ಅಡ್ಪಾಯಿಂದ ಅಡ್ಪಾಯದಲ್ಲಿ ಅವರ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನ ಅವರೇನು ಮೊದಲು ಅವರು ಯಶಾಸಕರಾಗಿದ್ದಾಗ ಎಲ್ಲ ಮುಳುಬಾಗ ತಾಲೂಕಿನ ಎಲ್ಲ ತಾಯಂದಿರಿಗೂ ಅಕ್ಕ ತಮ್ಮ ಅಕ್ಕ ತಂಗಿರಿಗೂ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಮಾಡಿದರು ಅದನ್ನು ಮುಂದುವರಿಸ್ತಾ ಮುಂದುವರಿಸಿಕೊಂಡು ನಮ್ಮ ಆದನಾಳ್ನವರು ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರೂ ಸಹ ಅವರಿಗೆ ನಮ್ಮ ತಾಲೂಕಿನ ಅರವತ್ತೆಂಟು ಸಾವಿರ ಜನ ಮತವನ್ನು ಕೊಟ್ಟಿದ್ದಾರೆ ಅವರ ಋಣವನ್ನು ನಾವು ತೀರಿಸ್ಕೋಬೇಕು ನಾನು ಈ ತಾಲೂಕಿನ ಬಿಟ್ಟು ನಾನು ಹೋಗೋದಿಲ್ಲ ಈ ತಾಲೂಕಿನ ಜನತೆಗೋಸ್ಕರ ನಾನು ನಮ್ಮ ಕುಟುಂಬ ಚಿರಋಣಿಯಾಗಿರ್ತದೆ ನಾನು ಇನ್ನೂ ಈ ತಾಲೂಕಿಗೆ ಇದನ್ನು ಸೇವೆ ಸಲ್ಲಿಸಬೇಕು ತಾಲೂಕಿನ ಜನತೆಗೆ ಅಂತ ಹೇಳ್ಬಿಟ್ಟು ನಮ್ಮ ತಾಲೂಕಿನಲ್ಲಿ ಯುವಕ ಯುವತಿಯರ ಏನು ನಿರುದ್ಯೋಗಸ್ಥರಿದ್ರು ಅವರಿಗೆಲ್ಲ ಸುಮಾರು ಸಾವಿರಗಳಷ್ಟು ಜನರಿಗೆ ಸುಮಾರು ಕಂಪನಿಗಳನ್ನ ತರಿಸಿ ನಮ್ಮ ಮುಳುಬಾಗ ಉದ್ಯೋಗವನ್ನು ಉದ್ಯೋಗವನ್ನ ಸೃಷ್ಟಿ ಮಾಡಿ ಅವರ ಜೀವನವನ್ನ ಸುಗಮವಾಗಿ ನಡಿಬೇಕು ನಮ್ಮ ತಾಲೂಕಿನ ಜನತೆ ಸುಭಿಕ್ಷವಾಗಿ ಇರಬೇಕು ಅಂತ ಒಂದು ಮನೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಅದರ ಜೊತೆಗೆ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ ತಾಯಂದಿರಿಗೆ ಮಡಿಲು ತುಂಬುವ ಕಾರ್ಯಕ್ರಮವನ್ನು ನಾನು ಮಾಡಬೇಕು ಅವರಿಗೆ ನಾನು ಅರ್ಶಿನ ಕುಂಕುಮವನ್ನು ಕೊಡಬೇಕು ಅನ್ನೋ ಕಾರ್ಯಕ್ರಮವನ್ನು ಬೃಹಜಾಕಾರವಾದ ಕಾರ್ಯಕ್ರಮ ಇದೇನು ಚಿಕ್ಕದಾಗಿರುವುದಲ್ಲ ಇದು ಮುಳುಬಾಲ್ ನಾವು ಒಂದು ಸಂಸಾರದಲ್ಲಿ ಒಂದು ಹತ್ತು ಜನಕ್ಕೆ ನಾವು ಬಟ್ಟೆ ತರಬೇಕಾದ್ರೂ ಸ್ವಲ್ಪ ಇಂದು ಮುಂದೆ ನೋಡ್ತೀವಿ ಅಂತಹದು ಏನು ಸರ್ಕಾರ ಅವ್ರ ಕೈಯಲ್ಲಿಲ್ಲ ಅಧಿಕಾರ ಅವರ ಕೈಯಲ್ಲಿ ಇಲ್ಲ ಪಾಪ ಅವ್ರು ಸ್ವಂತವಾಗಿ ಕಷ್ಟಪಟ್ಟು ಸಂಪಾದನೆ ಮಾಡ್ತಿರ್ತಕ್ಕಂಥ ಸಂಪಾದನೆಯಲ್ಲಿ ಮುಳುಬಾಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಎಂಬತ್ತು ಸಾವಿರ ಎಪ್ಪತ್ ಸಾವಿರ ಆಗ್ಲಿ ಎಂಬತ್ ಸಾವಿರ ಆಗ್ಲಿ ಲಕ್ಷ ಜನ ಆಗ್ಲಿ ನಾನು ಸ್ವಂತ ಖರ್ಚದಿಂದ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಉದಾರ ಮನೋಭಾವದಿಂದ ನಮ್ಮ ಆದನಾರಾಯಣನ್ ಅವರು ಈ ಮಡಿಲು ತುಂಬ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಅಧಿಕಾರ ಇಲ್ದರೆ ಇದ್ರ ಇಲ್ಲದೇ ಅಧಿಕಾರ ಇಲ್ದರೆ ಇದ್ರೆ ಇಷ್ಟೊಂದು ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಿನ ಜನತೆ ಕೊಡ್ತಾ ಇದ್ದಾರೆ ನಿಜವಾಗ್ಲೂ ನಾವು ಮುಂದಿನ ದಿನಗಳಲ್ಲಿ ಆದನಾರಾಯಣನ್ ಅವರ ಸೇವೆಯನ್ನ ನಾವು ಉಳಿಸ್ಕೊಂಡು ಅವ್ರಿಗೆ ಅಧಿಕಾರ ಕೊಟ್ಟು ಅಧಿಕಾರ ಕೊಟ್ಟದ ಅವರ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮುಳಬಾಗ ತಾಲೂಕಿನ ಜನತೆ ಅವ್ನ ಉಪಯೋಗಿಸ್ಕೋಬೇಕು ಅವ್ರ ಕುಟುಂಬವನ್ನ ಬೆಳೆಸ್ಕೊಂಡು ನಮ್ಮ ತಾಲೂಕಿಗೆ ಅಭಿವೃದ್ಧಿಗೆ ಅವ್ರನ್ನ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ ಆ ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಎಲ್ಲ ಕೊಟ್ಟಂತ ನಮ್ಮ ಆದಾಯಣನ್ ಅವರಿಗೆ ನಮ್ಮ ನಾಲ್ಕು ಪಂಚಾಯಿತಿಯ ಕಾಂಗ್ರೆಸ್ ಮುಖಂಡರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಅವರು ಇನ್ನೂ ತಾಲೂಕಿನಾದ್ಯಂತ ಇನ್ನು ಇಪ್ಪತ್ತ ನಾಲ್ಕು ಗ್ರಾಮ ಪಂಚಾಯತಿಗಳಿದೆ ಟೌನ್ ಇದೆ ಎಲ್ಲಾ ತಾಯಂದ್ರಿಗೂ ಎಲ್ಲಾ ಅಕ್ಕ ತಂಗಿಯರ್ಗು ಸಹ ಅವರು ಕೊಡುವ ಕಾರ್ಯಕ್ರಮವನ್ನು ಇದೆ ಮುಂದಿನ ದಿವಸಗಳಲ್ಲಿ ನಾವು ಎಲ್ಲರೂ ಸೇರ್ಕೊಂಡು ನಮ್ಮ ಪಕ್ಷದ ಎಲ್ಲಾ ಮುಖಂಡರು ಸೇರ್ಕೊಂಡು ಮಹಿಳಾ ನಾಯಕರನ್ನ ನೇಮಕ ಮಾಡಿದ್ದೇವೆ ಅವರು ಸೇರ್ಕೊಂಡು ತಾಲೂಕಿನಾದ್ಯಂತ ಕೊಡುವ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ ಈ ಎರಡು ಆಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ